Speed reading. ಜಗತ್ತಿನ ಮೊದಲ ಸ್ಪೀಡ್ ರೀಡರ್ ಸ್ವಾಮಿ ವಿವೇಕಾನಂದರು ಆಗಿದ್ದರು. ಅವರು ಡಾರ್ವಿನ್ಸ್ ಥಿಯರಿ ಆಫ್ ಇವಲ್ಯೂಷನ್ನಿಂದ ಹಿಡಿದು the Renaissance ಪುಸ್ತಕದವರೆಗೂ ಅವರ ಎಕ್ಸಾಮ್ ಮುಂಚೆನೇ ಓದಿದ್ದರು. ಅಷ್ಟು ನಾಲೆಡ್ಜ್ ಅವರ ಬಳಿ ಮುಂಚೆಯೇ ಇತ್ತು. ಹಾಗೆಯೇ ಸ್ವಾಮಿ ವಿವೇಕಾನಂದರೇ ಸ್ವತಃ ಹೇಳುತ್ತಾರೆ, ಅವರು ಒಂದು ಪುಸ್ತಕ ತೆಗೆದುಕೊಂಡರೆ ಅದರಲ್ಲಿ ಪೇಜಿನ ಮೊದಲನೇ ಸಾಲು ಮತ್ತು ಕೊನೆಯ ಸಾಲು ಮಾತ್ರ ಓದುತ್ತಿದ್ದರು. ಉಳಿದ ಮಧ್ಯದ ಭಾಗಗಳನ್ನು ಅವರು ಗ್ರಾಸ್ ಮಾಡಿಕೊಳ್ಳುತ್ತಿದ್ದರು. ಇದು ನಂಬಲು ಅಸಾಧ್ಯವೆನಿಸಿದರೂ ಇದೇ ಸತ್ಯ. ಇದೊಂದು ಸ್ಕಿಲ್ ಆಗಿದ್ದು ಇದನ್ನು ನಾವು ಮತ್ತು ನೀವು ಕೂಡ ಕಲಿಯಬಹುದು. ಅದು ಪ್ರಯತ್ನ ಮಾಡಿದರೆ ಮಾತ್ರ ಸಾಧ್ಯ. ಎಲ್ಲಿ ನಾರ್ಮಲ್ ಸಾಮಾನ್ಯ ಜನರು ಒಂದು ನಿಮಿಷದಲ್ಲಿ 200ರಿಂದ 300 ಶಬ್ದಗಳನ್ನು ಓದಬಹುದೋ ಅಲ್ಲಿ ಸ್ಪೀಡ್ ರೀಡರ್ಸ್ 1000ದಿಂದ 1500 ಶಬ್ದಗಳನ್ನು ಓದುತ್ತಾರೆ. ಇನ್ನು ಸಿಂಪಲ್ ವರ್ಡ್ಸ್. ಯಾವಾಗಲಾದರೂ ನೀವು ಪುಸ್ತಕ ಓದುತ್ತಿರುವಾಗ ಗಮನಿಸಬಹುದು, ಅಲ್ಲಿ ಕೆಲವು ಶಬ್ದಗಳನ್ನು ನೀವು ರಿಪೀಟ್ ಮಾಡುತ್ತೀರಿ. ಅದನ್ನು ಸಬ್ ವೊಕಾಲೈಸೇಷನ್ ಅಂತ ಕರೆಯುತ್ತಾರೆ. ಅದನ್ನು ಸ್ವಾಮಿ ವಿವೇಕಾನಂದರು ಮಾಡುತ್ತಿರಲಿಲ್ಲ. ಅದರಿಂದ ಅವರಿಗೆ ಸ್ಪೀಡ್ ರೀಡಿಂಗ್ ಮಾಡಲು ಸಹಾಯವಾಗುತ್ತಿತ್ತು.